ಪ್ಲಾನ್ ಅನ್ನು ಶಾರ್ಟ್ ಲಿಸ್ಟ್ ಮಾಡಿ ಒಂದನ್ನ ಫೈನಲ್ ಮಾಡಿದ್ದೀನಿ. ಆ ಫೈನಲ್ ಮಾಡಿರೋ ಪ್ಲಾನೇ ಫೈನಲ್ ಕರೆಕ್ಟ್ ಆಗಿದೆ ಅಂತ ನಾನು ಹೆಂಗ್ ತಿಳ್ಕೊಳ್ಳೋದು? ಸೊ ಈ ಕ್ವಶನ್ಗೆ ಆನ್ಸರ್ ಏನಂತ ಅಂದ್ರೆ, ನಾವು ಪ್ಲಾನ್ ಮಾಡಬೇಕಾದ್ರೆ ಮೇಜರ್ ಮೂರು ಫ್ಯಾಕ್ಟರ್ಗಳನ್ನ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಮೊದಲನೇದಾಗಿ ಫರ್ನಿಚರ್, ಇಂಟೀರಿಯರ್ ಫರ್ನಿಚರ್ ಅರೇಂಜ್ಮೆಂಟ್ನ ನೋಡ್ಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಲಿವಿಂಗ್ ಹಾಲ್ ಅಂತ ಬಂದ್ರೆ ಎಲ್ ಟೈಪ್ ಸೋಫಾ ಬಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ವ್ಯೂವಿಂಗ್ ಡಿಸ್ಟೆನ್ಸ್ ಟಿವಿಗೆ ನೀಟಾಗಿ ಸಿಗಬೇಕು. ಕಿಚನ್ ಅಂತ ಬಂದಾಗ L type kitchen, parallel kitchen ಅಥವಾ ಐಲ್ಯಾಂಡ್ ಕಿಚನ್, ಈ ತರ ಸಫಿಷಿಯಂಟ್ ಸ್ಪೇಸ್ ಸಿಗಬೇಕಾಗುತ್ತೆ. ಯುಟಿಲಿಟಿ ಅಂತ ಅಂದಾಗ ಒಂದು 3 ಅಡಿ 3.5 ಅಡಿ ಮೇಲೆ ಇರಬೇಕಾಗುತ್ತೆ. ಸೊ ಈ ತರ ಫ್ಯಾಕ್ಟರ್ಗಳನ್ನ, ಫರ್ನಿಚರ್ ಅರೇಂಜ್ಮೆಂಟ್ಗಳನ್ನ ಮೈಂಡಲ್ಲಿ ಇಟ್ಕೋಬೇಕಾಗುತ್ತೆ because of architectural ಮತ್ತೆ ಇಂಟೀರಿಯರ್ ಲೇಔಟ್ ಪ್ರಕಾರ. ಸೊ ಎರಡನೇದಾಗಿ ಮೇನ್ ಥಿಂಗ್ ಬಂದು ವಾಸ್ತು. ಸೊ ನಾರ್ತ್ ಈಸ್ಟ್ ದೇವ್ ಮೂಲೆಯಲ್ಲಿ ಏನಿದೆ, ಸೊ ಅಗ್ನಿ ಮೂಲೆಯಲ್ಲಿ ಏನ್ ಬರುತ್ತೆ, ಸೊ ಕುಬೇರ ಮೂಲೆಯಲ್ಲಿ ಏನ್ ಬರುತ್ತೆ, ಸೊ ಇದೆಲ್ಲ ವಾಸ್ತು ಬೇಸಿಕ್ಸ್ ಇದ್ದೇ ಇದೆ. ಕುಬೇರ ಮೂಲೆಯಲ್ಲಿ ಬೆಡ್ರೂಮು, ಅಗ್ನಿ ಮೂಲೆಯಲ್ಲಿ ಕಿಚನ್ ಬರಬೇಕು, ದೇವ್ ಮೂಲೆಯಲ್ಲಿ ಲಿವಿಂಗ್ ಹಾಲ್ ಬರಬೇಕು ಅಥವಾ ಎಂಟ್ರಿ ಇರಬೇಕು, ವಾಯು ಮೂಲೆಯಲ್ಲಿ ಬಂದ್ರೆ ಟಾಯ್ಲೆಟ್ಸ್ ಬರಬೇಕು, ಬ್ರಹ್ಮಸ್ಥಾನ ಅಥವಾ ದೇವ್ ಮೂಲೆಯಲ್ಲಿ ನಮಗೆ ಪೂಜಾ ಮನೆ ಬರಬೇಕು. ಈ ಬೇಸಿಕ್ ವಾಸ್ತುನ ಫಾಲೋ ಆಗಿದೆಯಾ ಪ್ಲಾನು ಅಂತ ನೋಡ್ಕೋಬೇಕಾಗುತ್ತೆ. ಮೂರನೇದಾಗಿ privacy and security. Privacy and security in the sense ಏನಾಗುತ್ತೆ, ಸೊ ನಾವು ಪ್ಲಾನ್ ಮಾಡಿರೋ ಪ್ಲಾನು ಕರೆಕ್ಟಾಗಿ ಇದೆಯಾ ಅಂದ್ರೆ, ಸೊ ಲಿವಿಂಗ್ ಹಾಲ್ಗೆ ಬೆಡ್ರೂಮ್ಗಳು ವಿಸಿಬಲ್ ಜಾಸ್ತಿ ಇರಬಾರ್ದು, ಲೈಟ್ ಅಂಡ್ ವೆಂಟಿಲೇಷನ್ ಫ್ಯಾಕ್ಟರ್ನು ಗಮನಿಸಬೇಕಾಗುತ್ತೆ.